ಹಲೋ ಎವ್ರಿವನ್, ಮೂವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ವರ್ಜಿಸುವ ವಿಧಾನದಿಂದ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ. ಇಲ್ಲಿ ವರ್ಜಿಸುವ ವಿಧಾನವನ್ನ ನಾವು ಬಳಸಬೇಕು. ಅಂದ್ರೆ ಮೂರು ಎಕ್ಸ್ ಮೈನಸ್ ವೈ ಸಮ ಹದಿನೈದು, ಹಾಗೆ ಎರಡು ಎಕ್ಸ್ ಮೈನಸ್ ವೈ ಸಮ ಐದು ಅನ್ನೋದನ್ನ ನೋಡಬಹುದು. ಇಲ್ಲಿ ಮೈನಸ್ನಿಂದ ಚಿಹ್ನೆಗಳ ಗುಣಾಕಾರ ಆದ್ರೆ ಇದಕ್ಕೆ ಮೈನಸ್ ಬರುತ್ತೆ, ಇದಕ್ಕೆ ಪ್ಲಸ್ ಬರುತ್ತೆ. ಹಾಗಾಗಿ ಇದೆರಡನ್ನ ಕ್ಯಾನ್ಸಲ್ ಮಾಡಬಹುದು. ಮೂರು ಎಕ್ಸ್ ನಲ್ಲಿ ಎರಡು ಎಕ್ಸ್ ಅನ್ನ ಕಳೆದಾಗ ನಮಗೆ ಎಕ್ಸ್ ಬೆಲೆ ಬರುತ್ತೆ. ಇದು ಕೂಡ ಮೈನಸ್ ಆಗಿರೋದಕ್ಕೆ ಎಕ್ಸ್ ನ ಬೆಲೆ ಹತ್ತು ಅನ್ನೋದನ್ನ ನೋಡಬಹುದು. ಈಗ ಈ ಬೆಲೆಯನ್ನ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ನಾವು ಆದೇಶಿಸಿದ್ರೆ ಎಕ್ಸ್ ನ ಬೆಲೆ ಹತ್ತು, ಎರಡು ಇಂಟು ಹತ್ತು ಮೈನಸ್ ವೈ ಸಮ ಐದು. ಸೊ ಮೈನಸ್ ವೈ ಏನಾಗತ್ತೆ? ಐದು ಮೈನಸ್ ಇಪ್ಪತ್ತು ಅಂದ್ರೆ ಮೈನಸ್ ವೈ ಬೆಲೆ ಮೈನಸ್ ಹದಿನೈದು. ಸೊ ವೈ ಬೆಲೆ ಏನಾಗತ್ತೆ? ಪ್ಲಸ್ ಹದಿನೈದು ಆಗತ್ತೆ. ಎರಡು ಕಡೆ ಮೈನಸ್ ಅನ್ನ ಕ್ಯಾನ್ಸಲ್ ಮಾಡಿದ್ರೆ ವೈ ಬೆಲೆ ಮೈನಸ್ ಹದಿನೈದು, ಹಾಗೆ ಎಕ್ಸ್ ನ ಬೆಲೆ ಹತ್ತು.